ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ ಇಪ್ಪತ್ತ್ಮೂರು. ಮೈಸೂರಿನ ರಾಮಾನುಜ ರಸ್ತೆಯ ಬಳಿ ಇರುವ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದ ಆವರಣದಲ್ಲಿ ಹಿರಣ್ಮಯಿ ಪ್ರತಿಷ್ಠಾನ ಮತ್ತು ಕಾವೇರಿ ಬಳಗದ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ವಿವಿಧ ಶಾಲೆಗಳಿಂದ ಅತಿ ಹೆಚ್ಚು ಅಂಕ ಪಡೆದ ಸುಮಾರು ಹದಿನೈದರಿಂದ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ವಿಶ್ರಾಂತ ಶಿಕ್ಷಕರಾದ ಗೋಪಾಲಸ್ವಾಮಿ, ಸಾಹಿತಿಗಳಾದ ಬನ್ನೂರು ಕೆ ರಾಜು, ಮುಕ್ತಕ ಕವಿಗಳಾದ ಎಂ ಮುತ್ತುಸ್ವಾಮಿ, ಎಪಿಎಂಪಿ ಬಂಡಿಪಾಳ್ಯದ ಶ್ರೀಮತಿ ಮೇಘನಾ ವೆಂಕಟೇಶ್ ಮತ್ತು ಶ್ರೀ ವೆಂಕಟೇಶ್, ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಎ ಸಂಗಪ್ಪ, ಕಾವೇರಿ ಬಳಗದ ಅಧ್ಯಕ್ಷರಾದ ಶ್ರೀಮತಿ ಕಾವೇರಿಯಮ್ಮ ಎನ್ ಕೆ, KANNADA ವೇದಿಕೆ ಅಧ್ಯಕ್ಷರಾದ ಬಾಲಕೃಷ್ಣ ಮುರಳೀಧರ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಸ್ಥಳದಲ್ಲಿ ಅಂದರೆ ಲಕ್ಷ್ಮೀಕಾಂತ್ ಅವರು ಅವರ ಪತ್ನಿಯವರು ಸೇರಿ ಸ್ಥಾಪನೆ ಮಾಡಿದ ಈ ದೇವಸ್ಥಾನದಲ್ಲಿ ಪರಂಪರೆಯಿಂದ ಮಕ್ಕಳಿಗೆ ಗೌರವ ಸಲ್ಲಿಸುವಂತಹ, ಜಾಣ ಮಕ್ಕಳಿಗೆ ಪ್ರೋತ್ಸಾಹಕ್ಕೋಸ್ಕರ ಅನೇಕ ಬಹುಮಾನ ನೀಡುವ ಕಾರ್ಯಕ್ರಮ ನಿರಂತರವಾಗಿ ನಡ್ಕೊಂಡು ಬರ್ತಾ ಇತ್ತು. ಈಗ ಶ್ರೀಮತಿಯವರಾಗಲಿ ಲಕ್ಷ್ಮೀಕಾಂತ್ ಅವರಿಗೆ ಇಲ್ಲ, ಆದರೆ ಆ ಪರಂಪರೆಯನ್ನು ಮುಂದುವರ್ಸೋಕ್ಕೋಸ್ಕರ ನಾವು ಹಿರಣ್ಮಯಿ ಪ್ರತಿಷ್ಠಾನ ಮತ್ತು ಕಾವೇರಿ ಬಳಗ ಈ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೇವೆ. ಈ ದೇವಸ್ಥಾನದ ಅಕ್ಕಪಕ್ಕ ಇರುವ, ಸ್ವಲ್ಪ ದೂರದಲ್ಲಿರುವ ಶಾಲೆಗಳಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದ ಎಸ್ ಎಸ್ ಎಲ್ ಸಿ, ಕೆಲವರು ಪಿ ಯು ಸಿ ಮಕ್ಕಳನ್ನ ಇಲ್ಲಿ ಕರೆದು ಅವರಿಗೆ ಪ್ರತಿ ವರ್ಷ ಗೌರವ ಸಲ್ಲಿಸ್ತಾ ಅವರಿಗೆ ಬಹುಮಾನ ನೀಡ್ತಾ ನಡ್ತಾ ನಡ್ಸ್ಕೊಂಡ್ಬಂದಿರುವಂತಹ ಪರಂಪರೆ ಇದು. ಈ ಕಾರಣಕ್ಕಾಗಿ ಇವತ್ತಿಲ್ಲಿ ಹದಿನೇಳು ಜನ ಮಕ್ಕಳಿದ್ದಾರೆ. ಸುಮಾರು ಇಪ್ಪತ್ತು ಜನ ಮಕ್ಕಳು ಬರಬೇಕಿತ್ತು, ಒಂದಿಬ್ಬರು ಮಕ್ಕಳು ಬಂದಿಲ್ಲ. ಬರದೇ ಇದ್ದವರಿಗೆ ಸಾಧ್ಯವಾದಷ್ಟು ಅವರಿಗೆ ಅದೇ ಶಾಲೆಗಳಿಗೆ ಆ ವಸ್ತುಗಳನ್ನು ಸಲ್ಲಿಸ್ತೇವೆ. ಈ ಎಲ್ಲ ಮಕ್ಕಳಿಗೂ ಸಾಯಿಬಾಬಾ ಅವರು, ಸತ್ಯ ಸಾಯಿಬಾಬಾ ಅವರು ಮತ್ತು ಶಿರಡಿ ಸಾಯಿಬಾಬಾ ಅವರು ಆಶೀರ್ವದಿಸಲಿ, ಅವರಿಗೆ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಆಶಿಸ್ತೇನೆ. ಇದನ್ನೆಲ್ಲ ನೋಡ್ತಾ ಸಂತೋಷ ಪಡ್ತಿರೋರು ಲಕ್ಷ್ಮೀಕಾಂತ್ ಅವರು. ಲಕ್ಷ್ಮೀಕಾಂತ್ ಮತ್ತು ದಂಪತಿಗಳು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಶಾಲೆಗಳಲ್ಲಿ ಸರ್ವಿಸ್ ಮಾಡಿ, ಸರ್ವಿಸ್ ಮಾಡೋದ್ರ ಜೊತೆಗೇ ಇಲ್ಲೊಂದು ಸತ್ಯಸಾಯಿ ದೇವಸ್ಥಾನ ನಿರ್ಮಾಣ ಮಾಡಿ ಪ್ರತಿ ಬುಧವಾರ ಇಲ್ಲಿ ಭಜನೆಗಳು ನಡೆಯುತ್ತಿದ್ದಂಥ ಸಂದರ್ಭ ಇತ್ತು. ಈಗ ಆ ಆ ಭಜನೆ ಮಾಡುವ ಕಾರ್ಯಕ್ರಮ ನಿಂತೋಗಿದೆ. ಅದರ ಜೊತೆಗೆ ಅವರ ಶಾಲೆಗಳನ್ನು ಉದ್ಧಾರ ಮಾಡಬೇಕು ಅಂತ ಮನಸ್ಸಿತ್ತು. ಶಾಲೆಗಳಿಗೆ ಹೋಗಿ ಮಧ್ಯಾಹ್ನದ ಊಟ ಇಲ್ಲದ ಸಂದರ್ಭದಲ್ಲಿ ವಾರಕ್ಕೊಂದ್ಸರಿ ಯಾವ್ದಾದ್ರು ಒಂದು ಶಾಲೆಗೆ ಹೋಗಿ ಆ ಮಕ್ಕಳಿಗೆ ಊಟ ಕೊಡ್ತಾ ಇದ್ರು. ಅಥವಾ ಚಾಮುಂಡಿ ಬೆಟ್ಟದಲ್ಲೋ ಮತ್ತೆಲ್ಲೋ ಜಾತ್ರೆಗಳಾದರೆ ಅಲ್ಲಿಗೆ ನೀರು ಮಜ್ಜಿಗೆನೋ ಪಾನಕನೋ, ಮಧ್ಯಾಹ್ನದ ಹೊತ್ತಾಗಿದ್ರೆ ಬಿಸಿಬೇಳೆ ಬಾತು ಮೊಸರನ್ನ ಕೊಡ್ತಾಯಿದ್ರು. ಅವ್ರ ಜೊತೆ ಭಾಳಷ್ಟು ಜನ ಇದ್ದರು ಆ್ಯಕ್ಚುಲಾಗಿ ಸಾಯಿಬಾಬಾ ಅವರ ಹೆಸರಲ್ಲಿ. ಆ ಕಾರ್ಯ ಕಾರ್ಯಕ್ರಮವನ್ನು ಅದ್ಭುತವಾಗಿ ನಡೆಸ್ಕೊಂಡ್ಬಂದವರು ಲಕ್ಷ್ಮೀಕಾಂತ್ ಅವರು. ಅವರ ಹೆಸರಿಗೆ ಘನತೆ ತರೋಕ್ಕೋಸ್ಕರ ಈ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೇವೆ. ಸಹಕಾರ ಕೊಟ್ಟ ಎಲ್ಲರಿಗೂ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ಸಂಗಪ್ಪ ಅಂತ ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷನಾಗಿದ್ದೇನೆ. ಈ ಥರ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾ ಇರ್ತೇವೆ. ನನ್ನ ಜೊತೆ ಕಾವೇರಿ ಬಳಗದ ಕಾವೇರಿ ಅಮ್ಮ ಇದ್ದಾರೆ. ನಮ್ಮ ಜೊತೆ ಯಾವಾಗಲೂ ಕೂಡ ಬಂದವರು ರಾಜು ಅವರು ಇರ್ತಾರೆ. ಅವರೇ ನಮ್ಮೊಂದು ಸ್ಥೈರ್ಯ ಧೈರ್ಯವನ್ನು ಕೊಡ್ತಾ ನಮ್ಮ ಕೆಲಸ ಮುಂದುವರಿಸ್ತಾ ಇದ್ದಾರೆ. ಜೊತೆಗೆ ಮುರಳೀಧರ ಇದ್ದಾರೆ, ಮುತ್ತುಸ್ವಾಮಿ ಅವರ ಕವಿ ಅವರಿದ್ದಾರೆ, ಮನೋಹರ್ ಇದ್ದಾರೆ, ಚಿತ್ರಕಲಾವಿದರು. ಜೊತೆಗೆ ನಮ್ಮೆಲ್ಲ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ದೊಡ್ಡ ಕೆಲಸವನ್ನು ಮಾಡ್ತಂತಹ ಸ್ನೇಹಿತರು. ಹಾಗೆ Kannada Kannada ವೇದಿಕೆಯ ಬಾಲಕೃಷ್ಣ ಅವರಿದ್ದಾರೆ. ಇವತ್ತು ಅವರಿಂದ ಇಬ್ಬರು ಮಕ್ಕಳನ್ನ ಸಜೆಸ್ಟ್ ಮಾಡಿದರು, ಕರ್ಕೊಂಡು ಬಂದಿದ್ದಾರೆ. ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇರುವಂತಹ ದೊಡ್ಡ ವ್ಯಕ್ತಿ ಅಂತ ಅನ್ಬಹುದು. ಮತ್ತು ನಮ್ಮ ಜೊತೆ ಸಹಕಾರ್ಯದ ಎಲ್ಲ ಛಾಯಾಗ್ರಾಹಕರಿಗೆ ಮತ್ತು ಪತ್ರಕರ್ತರಿಗೆ ವಿಶೇಷವಾಗಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.